Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದೊಳ್ಳೆ ರೆಸಿಪಿ ಮಾಡೋಣ ಕಣ್ರಿ. ಚಟಾಪಟ ಅಂತ ಬಾಯಿಗೆ ಸ್ಪೈಸಿ ಆಗಿರಬೇಕು, ಬಾಡಿನೂ ಹೀಟಾಗಿರಬೇಕು ಅಂತ. ಇವಾಗ ಪಾಂಪ್ಲೆಟ್ ಫಿಶ್ ತಂದಿದ್ದಾರೆ. ಬ್ಲ್ಯಾಕ್ ಪಾಂಪ್ಲೆಟ್ ಫಿಶ್ಶು ಸಣ್ಣಕ್ಕೆ ಸ್ಲೇಸ್ ಹೊಡೆದಿರೋ ಅಂಥದ್ದು. ಈಗ ಇದನ್ನು ರೆಡ್ ಮಸಾಲ ಫಿಶ್ ಫ್ರೈ ಮಾಡೋಣ ಸ್ನೇಹಿತರೆ. ಫಸ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋದು ಹುರ್ಕೊಳ್ಳೋಣ ಫಸ್ಟು. ನೋಡಿ ಸ್ನೇಹಿತರೆ, ಒಂದು ಬಾಣಲಿ ಬಿಸಿಗಿಟ್ಟಿದ್ದೀನಿ ಕಣ್ರೆ. ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕೋದು ಬೇಡ, ಡ್ರೈ ಫ್ರೈ ಮಾಡ್ಕೋಬೇಕು ಎಲ್ಲ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಫಿಶ್ ಫ್ರೈಗೆ ಸ್ವಲ್ಪ ಖಾರ ಮುಂದೆ ಇದ್ರೇ ಒಳ್ಳೆಯದು. ಹಾಗಾಗಿ ನಾನು ಒಂದಿಲ್ಲಿ ಒಂದು 10-15 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಕಣ್ರಿ. ಈಗ ಅದಕ್ಕೇ ಒಂದು ಸ್ವಲ್ಪ ಎಷ್ಟು ಅಂದರೆ ಒಂದು ಸ್ಪೂನಷ್ಟು ಮೆಣಸು ಹಾಕ್ಕೊಳ್ಳೋಣ. ಅದಕ್ಕೇ ಧನಿಯಾನು ಸಹ ಹಾಕ್ಕೊಳ್ಳೋಣ. ನಾನು ಒಂದು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸ್ಮೆಲ್ಲಿಗೆ ಮತ್ತು ಟೇಸ್ಟಿಗೆ ಮೆಂತೆ ಒಂದು ಅರ್ಧ ಟೀ ಸ್ಪೂನಷ್ಟು, ಹಾಗೆ ಇಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ವಿತೌಟ್ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮಿಗೆ ಹೋಗೋದು ಬೇಡ. ಬಾಣಲಿ ಕಾದಾಗ ನಾವೇನು ಹೈ ಫ್ಲೇಮ್ ಇಟ್ಕೊಂಡಿರ್ತೀವೋ ಅಷ್ಟೇ ಸಾಕು. ಪಟ ಪಟ ಅಂತ ಅಂದ್ಬಿಟ್ಟು ಇದು ಜೀರಿಗೆ ಎಲ್ಲ ಸಿಡಿಯೋ ಸೌಂಡ್ ಬಂದಾಗ ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೆಂತೆದು ಒಳ್ಳೆ ಘಮ ಬರ್ತಾ ಇದೆ ಕಣ್ರಿ. ಈಗ ಇದು ಫ್ರೈ ಆಗಿದೆ ಅಂತ ಆ ಸ್ಟೇಜಲ್ಲಿ ಒಂದು 2ರಿಂದ 3 ಕಡ್ಡಿ ಕರ್ಬೇ ಸೊಪ್ಪನ್ನು ಸಹ ಹಾಕ್ಕೊಳ್ಳಿ. ಕರ್ಬೇ ಸೊಪ್ಪನ್ನ ಹಾಕಿದ್ಮೇಲೆ ಫ್ಲೇಮ್ ಆಫ್ ಮಾಡಿಬಿಡಿ. ಫ್ಲೇಮ್ ಆಫ್ ಮಾಡಿ ಅದೇ ಬಾಣಲಿ ಇದೆ ಹೀಟ್ ಇರುತ್ತಲ್ಲ, ಅದೇ ಹೀಟಲ್ಲಿ ಸ್ವಲ್ಪ ಹಾಗೆ ಬಿಸಿ ಆಗಲಿ. ಬಿಸಿ ಆಗಿಬಿಟ್ಟು ತಣ್ಣಗೂ ಸಹ ಆಗಲಿ ಇದು. ನೋಡಿ ಸ್ನೇಹಿತರೆ, ಹುರಿದಿರೋಂಥ ಮಸಾಲೆನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ಕಣ್ರಿ. ತಣ್ಣಗೂ ಸಹ ಆಗಿದೆ. ಅದೇ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟು ಅದನ್ನು ಸಹ ಹಾಕ್ಕೊಳ್ಳೋಣ. ಈಗ ರುಬ್ಲಿಕ್ಕೆ ಸ್ನೇಹಿತರೆ ವೆನಿಗರ್ ಹಾಕ್ಕೊತಾ ಇದ್ದೀನಿ. ನೀವು ವೆನಿಗರ್ ಸಹ ಹಾಕ್ಕೋಬೋದು, ಹಾಗೆ ನಿಂಬೆಹಣ್ಣು ಬೇಕಿದ್ರೆ ನಿಂಬೆಹಣ್ಣು ಸಹ ಹಾಕ್ಕೋಬೋದು. ಹುಳಿ ಉಪ್ಪು ಹುಳಿ ಖಾರ ನೋಡಿನೂ ಸಹ ಹಾಕ್ಕೋಬೋದು ನಾವು. ಇವಾಗ ನಾನು ನೀರು ಹಾಕಿ ರುಬ್ತಾ ಇಲ್ಲ, ವೆನಿಗರ್ ಹಾಕಿ ರುಬ್ತಾ ಇದ್ದೀನಿ. ಒಂದೊಳ್ಳೆ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮರ್ತೋಗಿದ್ದೆ ಕಣ್ರಿ. ಹಾಗೆ ಒಂದು 2 ಕಡ್ಡಿ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ರುಬ್ಬಿರೋಂಥ ಮಸಾಲೆನ ನಾನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಈಗ ಅದಕ್ಕೇ ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು, ಮೀನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಅರಿಶಿನ ಸ್ವಲ್ಪ ಜಾಸ್ತಿನೇ ಇರಲಿ. ಅರಿಶಿನ ಹಾಕ್ತಿದ್ದಂಗೆ ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ತುಂಬ ಕಾರ್ನ್ಫ್ಲೋರ್ ಸ್ನೇಹಿತರೆ, ಇದು ಸಹ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಸ್ಟೇಜಲ್ಲಿ ಉಪ್ಪು, ಹುಳಿ, ಖಾರ ಎಲ್ಲ ನೋಡಿ ಹಾಕ್ಕೊಳ್ಳಿ. ನಾನು ಹಾಕಿರೋದ್ರಲ್ಲಿ ಖಾರ ಕರೆಕ್ಟಾಗಿದೆ, ಆದರೆ ಸ್ವಲ್ಪ ಉಪ್ಪು ಬೇಕಾಗಿದೆ, ಹಾಗೆ ಹುಳಿನೂ ಸಹ ಬೇಕಾಗಿದೆ. ನಾನಿಲ್ಲಿ ನಿಂಬೆಹಣ್ಣು ಹಿಂಡ್ಕೊತೇನೆ. ವೆನಿಗರ್ ಖಾಲಿಯಾಗಿದೆ, ಸ್ವಲ್ಪ ಇತ್ತು, ಅದನ್ನು ಹಾಕಿ ರುಬ್ಬಿದೆ. ವೆನಿಗರ್ ಖಾಲಿ ಆಗಿರೋ ಕಾರಣ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನೀವು ನಿಂಬೆಹಣ್ಣಿಲ್ಲ ಅಂದರೆ ಮಸಾಲೆ ರುಬ್ತೀರಲ್ಲ ಸ್ನೇಹಿತರೆ, ಆವಾಗಲೇ ಹುಣಸೆಹಣ್ಣು ಸಹ ಹಾಕ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದು ಸ್ವಲ್ಪ ಕಲರ್ ಕಮ್ಮಿ ಆಗಿದೆ. ಯಾಕೆ ಅಂದರೆ ಇದು ನಾವು ಕೊತ್ತಂಬರಿ ಹಾಕಿದ್ವಲ್ಲ, ಹಾಗಾಗಿ ಕೊತ್ತಂಬರಿ ಕಲರ್ ಆಗೋಗಿದೆ, ಸ್ವಲ್ಪ ಗ್ರೀನಿಶ್ ಆಗಿದೆ. ಪರವಾಗಿಲ್ಲ, ಏನೂ ಆಗಲ್ಲ. ನಿಮಗೆ ಕಲರ್ ಇನ್ನೂ ಬೇಕು ಅಂತ ಅನ್ನಿಸ್ತು ಅಂದರೆ ನೀವೇನು ಮಾಡಿ ಅಂದರೆ, ಮೆಣಸಿನ್ಕಾಯಿ ಹುರಿತೀರಲ್ಲ ಸ್ನೇಹಿತರೆ, ಆವಾಗಲೇ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಒಳ್ಳೆ ಕಲರ್ ಬರ್ತದೆ. ಇಲ್ಲ ಅಂತಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಬರ್ತದಲ್ಲ, ಅದು ಸಹ ಈ ಸ್ಟೇಜಲ್ಲಿ ಹಾಕ್ಬೋದು. ಇವಾಗ ಮಸಾಲೆ ರೆಡಿಯಾಗಿದೆ ಸ್ನೇಹಿತರೆ. ಇವಾಗ ಮೇಕಪ್ ಟೈಮ್. ಒಂದೊಂದೇ ಮೀನನ್ನ ತೆಗೆದ್ಬಿಟ್ಟು ಇದರಲ್ಲಿ ಹಜ್ಜಿ ಹಜ್ಜಿ ಇಡೋದು. ನೋಡಿ ಸ್ನೇಹಿತರೆ, ಇದು ಇವಾಗೆಲ್ಲ ಮಸಾಲೆ ಎಲ್ಲ ಹಚ್ಚಾಗಿದೆ ಕಣ್ರೆ. ಇವಾಗ ಇದು ಒಂದು 2ರಿಂದ 3 ಅವರ್ ಆದರೂ ರೆಸ್ಟಲ್ಲಿರಬೇಕು. ಯಾಕೆ ಅಂತಂದರೆ ಚೆನ್ನಾಗಿ ಉಪ್ಪು, ಖಾರ, ಮಸಾಲೆ ಎಲ್ಲ ಇದಕ್ಕೆ ಹಿಡಿಲಿಕ್ಕೆ. ಇವಾಗ ಒಂದು 3 ಅವರ್ ಆದಮೇಲೆ ತವಾ ಫ್ರೈ ಆದರೂ ಮಾಡ್ಬೋದು, ಡೀಪ್ ಕಬಾಬ್ ಥರನಾದರೂ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಇದು ಒಂದು 3 ಅವರ್ ರೆಸ್ಟಲ್ಲೇ ಇರಲಿ. ನೋಡಿ ಸ್ನೇಹಿತರೆ, ಇವಾಗ ಇದೊಂದು 3ರಿಂದ 4 ಅವರ್ ಚೆನ್ನಾಗಿ ಮಸಾಲೆಲೇ ನೆಂದಿದೆ ಕಣ್ರೆ. ಇವಾಗ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದನ್ನು ತವಾ ಫ್ರೈನೂ ಸಹ ಮಾಡ್ಕೋಬೋದು. ನನಗೆ ಡೀಪ್ ಫ್ರೈ ಇಷ್ಟ ಇರೋ ಕಾರಣ ಡೀಪ್ ಫ್ರೈನೇ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಆಯಿಲ್ ಬಿಸಿಗಿಟ್ಟಿದ್ದೀನಿ. ಅದು ಎಣ್ಣೆ ಎಲ್ಲ ಫುಲ್ ಕಾದ ನಂತರ ಈ ಫಿಶ್ನ ಫ್ರೈ ಮಾಡ್ಕೊಳ್ಳುವ. ನೋಡಿ ಸ್ನೇಹಿತರೆ, ಎಣ್ಣೆ ಚೆನ್ನಾಗಿ ಕಾದಿದೆ ಕಣ್ರಿ. ಈಗ ನೋಡಿ ಸ್ನೇಹಿತರೆ, ಈಗ ಆಗಿದೆ ಕಣ್ರಿ. ಒಂದು ಕಡೆ ಫ್ರೈ ಆಗಿದೆ, ಇನ್ನೊಂದು ಕಡೆ ಈಗ ಪಲ್ಟಾಯಿಸ್ಕೊಳ್ಳೋಣ. ಸ್ಪೂನಲ್ಲೇ ಪಲ್ಟಾಯಿಸ್ಕೋಬೇಕು, ಇಲ್ಲಾಂದರೆ ಮಸಾಲೆ ಬೇರೆ ಮೀನು ಬೇರೆ ಆಗೋಗುತ್ತೆ.
ನೋಡಿ ಸ್ನೇಹಿತರೆ, ಫಿಶ್ ಫ್ರೈ ರೆಡಿ ಆಗಿದೆ ಕಣ್ರಿ. ಇದನ್ನು ತಕ್ಕೊಳ್ಳೋಣ. ನೀವು ಬೇಕಿದ್ದರೆ ಇದನ್ನೇ ರವಾ ಫ್ರೈ ಥರನೂ ಸಹ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲ್ಲಾಗಿ ಅಷ್ಟೇ ಸೂಪರಾಗಿ ರೆಡ್ ಮಸಾಲ ಫಿಶ್ ಫ್ರೈ ಮಾಡೋದು ಹೇಗೆ ಅಂತ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಸಹ ಓಕೆ ಮಾಡ್ಕೊಳ್ಳಿ. Thank you.